Hi, welcome back to Lishika's travelling vlogs. ಇವತ್ತು ಚಿಕನ್ ಫ್ರೈ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಿದ್ದೀನಿ. ನಿಯರು ಒಂದೂವರೆ ಕೆ ಜಿ ಚಿಕನ್ಗೆ ನಾನು ಮಾಡ್ತಿರೋದು ಫ್ರೈ. ಸೊ ಒಂದು ನಾಲ್ಕರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ಕೋತಿದ್ದೀನಿ. ಸ್ವಲ್ಪ ಫ್ಲೇವರ್ಗೆ ಪಲಾವ್ ಎಲೆ ಮತ್ತು ಏಲಕ್ಕಿ, ಎರಡು ಏಲಕ್ಕಿ ಪಲಾವ್ ಎಲೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಒಂದು ನಾಲ್ಕು ಮೂರು ಮೂರು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಕರ್ಬೇವಿನ ಸೊಪ್ಪು ನಾನು ಇದು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ವೆರೈಟಿಗೆ ಟ್ರೈ ಮಾಡೋಣ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊನೂ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು, ಮೂರು ಟೊಮೊಟೊ, ಚಕ್ಕೆ ಲವಂಗ ಪೌಡರು. ಚಿಕನ್ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಕಲ್ಲುಪ್ಪು ತಗೋತಾ ಇದ್ದೀನಿ ನಾನು. ಫ್ಲೇವರ್ಗೆ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ಇದು ನೀರೆಲ್ಲ ಏನು ಮಿಕ್ಸ್ ಮಾಡ್ಕೋಬಾರ್ದು, ಸ್ವಲ್ಪ ಹಿಂಗೆ ಫ್ರೈ ಆಗಬೇಕು ಒಂದು ಫೈವ್ ಮಿನಿಟ್ಸ್. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚಿಕನ್ ಫ್ರೈ ಮಸಾಲ ಒಂದು ಎರಡು ಸ್ಪೂನು, ಲೆಮನ್ ಹಾಕ್ತಾಯಿದ್ದೀನಿ ಒಂದು ಫುಲ್ಲು. ಫೈನಲ್ ಈ ಥರ ಆಗಿದೆ. ನಾನು ನೀರೆಲ್ಲೂ ಹಾಕಿಲ್ಲ, ಇದರಲ್ಲಿ ಏನು ನೀರಿದೆಯೋ ಅದೇ ಎಲ್ಲ ನೀರೆಲ್ಲ ಬಿಟ್ಕೊಂಡಿದೆ. ಸ್ವಲ್ಪ ಫ್ರೈ ಆಗಲಿ. ಇದು ಚಿಕನ್ ರೆಡಿ ಆಗಿದೆ. ಇದೊಂದು ಎರಡು ಪೀಸ್ ಎರಡು ಪೀಸ್ ತಟ್ಟೆಲ್ಲ ಹಾಕ್ಕೊಂಡು ಟೇಸ್ಟಿಗೆ ಕೊಡ್ತೀನಿ ಮನೇಲಿ. ನೋಡೋಣ ಬನ್ನಿ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ತಟ್ಟೆಲ್ಲ ಹಾಕಿದ್ದೀನಿ, ಹೇಗಿದೆ ಟೇಸ್ಟ್ ನೋಡಲಿ. ನೀವು ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ. ಒಂದು ನಿಮಿಷ ಕೊಡ್ತೀನಿ, ತಗೋ ತಿಂದು ನೋಡಿ ಹೇಗಿದೆ ಅಂತ ಕರೆಕ್ಟಾಗಿ ಹೇಳೋ.
ಬಿಸಿ.
ಬಿಸಿ ಐಸ್ ಕ್ಯೂಬ್ ಹಾಕ್ಕೊಂಡಾ? ತಿಂದು ಕರೆಕ್ಟಾಗಿ ಟೇಸ್ಟ್ ಹೇಳಬೇಕು ಹೆಂಗೆ ಅಂತ. ಹಂಗೆ ಮಾತಾಡು. ನೀನು ತಿನ್ನೋದು ಮೈಕ್ ಕೇಳಿಸ್ತೆ ಅಂತ ನಾನು ಮೈಕ್ ಕೊಡ್ತಿದ್ದೀನಿ. ಮೈಕು ಅದೇನು ಕೈ ಕಿತ್ಕೊಂಡು ತಿನ್ನೋ ಥರ ಇದೆ ಮೈಕ್ನು.
ಈ ಬಿಸಿ ಹೆಂಗೆ ತಿನ್ನಲಿ ನಾನು?
ಹಾಂ, ಹಾಂ, ಏನು ಹೇಳ್ತಾ ಇಲ್ಲ.
ಬಿಸಿ ಇದೆ, ಇರು ನಿಮಿಷ.
ನೀರಾಗ ಅದ್ಬಿಟ್ಟು ಅದ್ಬಿಟ್ಟು ತಿನ್ನು. ಎಷ್ಟೊತ್ತು ಕಾಯ್ತಾರೋ ಅದು ಇನ್ನು ರಿಸಲ್ಟ್ ಹೇಳೋದಕ್ಕೆ? ಬೇಯ್ಬೇಕಾ ಇನ್ನೂ ಅಥವಾ ಏನು? ಆಹಾ, ಚೆನ್ನಾಗಿದೆ, ಟ್ರೈ ಮಾಡಿ ನೀವು. ಅಂದರೆ ಡಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ, ಎಲ್ಲ ಪೇಸ್ಟ್ ಮಾಡ್ಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ, ಆ ಫ್ಲೇವರು ಚೆನ್ನಾಗಿ ಬರ್ತಾ ಇದೆ. ಆ್ಯಕ್ಚುಲಾಗಿ ಮೂಗಿಗೆ ತುಂಬ ಫ್ಲೇವರು ಸಕ್ಕತ್ತಾಗಿ ಬರ್ತಾ ಇದೆ, ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬರ್ತಾ ಇದೆ. ನೀರು ಹಾಕ್ಕೊಂಬೇಡಿ, ಹಂಗೆ ಅದರಲ್ಲೇ ಬಿಟ್ಕೊಳುತ್ತೆ. ಸ್ವಲ್ಪ ಚಿಕನ್ ಬಿಡ್ತಾ ಬಿಡ್ತಾ ಒಂಚೂರು ಬೆಂದಂಗೆ ಆಗುತ್ತೆ, ಸ್ವಲ್ಪ ಒಂಚೂರು ಬೇಯಿಸಿದ್ರೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಚೆನ್ನಾಗಾಗುತ್ತೆ. ನೀರೇನು ಹಾಕ್ಕೊಳ್ಳೋಂಗಿಲ್ಲ. ಸೊ ಓಕೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಿದ್ದೀನಿ. ಇಷ್ಟ ಆಗಿದ್ದಲ್ಲಿ <laughs> ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye bye. ತಿಂತಿದ್ದೇನೆ ತಿಂತಿದ್ದೇನೆ.